ವೀಕ್ಷಕರೇ, welcome to Chaitra Harish channel. Title ನೋಡಿ ಏನಪ್ಪ ಇದು ಹಸೆಂಬ್ರ ಅಂತ ಇದೆ, ಹೆಸರೇ ಒಂಥರ ವಿಚಿತ್ರ ಅನಿಸ್ತಾ ಇರ್ಬೇಕಲ್ವಾ ನಿಮಗೆ. ಸಾಂಬಾರು ಮಲೆನಾಡು ಕಡೆ ತುಂಬಾನೇ ಫೇಮಸ್ಸು. ಇದನ್ನ ಕೆಲವು ಕಡೆ ಹಸಿ ಸಾರು, ಮೊಸರು ಒಗ್ಗರಣೆ ಅಥವಾ ಮೊಸರು ಖಾರ ಅಂತಾನೂ ಕರೀತಾರೆ. ನಾನಿವತ್ತು Bottle gourd ಅಂದ್ರೆ ಸೋರೆಕಾಯಿ ಅಥವಾ ಇದನ್ನ ಹಾಲುಗುಂಬಳಕಾಯಿ ಅಂತಾನೂ ಕರೀತಾರೆ, ಇದನ್ನ ಬಳಸ್ಕೊಂಡು ಹಸೆಂಬ್ರ ಮಾಡ್ತಾ ಇದ್ದೀನಿ. ಈ Bottle gourd ಅಂದ್ರೆ ಸೋರೆಕಾಯಿ ಪೋಷಕಾಂಶಗಳಿಂದ ಸಮೃದ್ಧಗೊಂಡಿದೆ. ನೋಡಿ, ಒಂದು ಕಪ್ಪು ಬೇಯಿಸ್ಕೊಂಡಿರೋ ಸೋರೆಕಾಯಿಯಲ್ಲಿ ನಮಗೆ 12 mg ಯಷ್ಟು ವೈಟಮಿನ್ ಸಿ ಸಿಗುತ್ತೆ, 19 mg ಯಷ್ಟು ಫಾಸ್ಫರಸ್, 248 mg ಯಷ್ಟು ಪೊಟ್ಯಾಷಿಯಂ, 6 mg ಯಷ್ಟು ಫೋಲೇಟ್ ಅಂದರೆ ಫೋಲಿಕ್ ಆಸಿಡ್, 3 mg ಯಷ್ಟು ಸೋಡಿಯಂ, 35 mg ಯಷ್ಟು ಕ್ಯಾಲ್ಶಿಯಂ, ಹಾಗೆ 1 mg ನಮಗೆ ಜಿಂಕ್ ಸಿಗುತ್ತೆ ಈ ಒಂದು ಸೋರೆಕಾಯಿಯಿಂದ. ಹಾಗಾಗಿ ಈ ಸೋರೆಕಾಯಿ ಸೇವಿಸೋದ್ರಿಂದ ತುಂಬಾನೇ ಆರೋಗ್ಯ ಪ್ರಯೋಜನಗಳಿವೆ. ಲೈಕ್ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರೋರು, ಅಂದ್ರೆ ಸಣ್ಣ ಆಗ್ಬೇಕು ಅಂತ ಇರೋರು ಈ ಸೋರೆಕಾಯಿ ಸೇವಿಸೋದ್ರಿಂದ ಅವ್ರಿಗೆ ತುಂಬಾನೇ ಸಹಕಾರಿಯಾಗುತ್ತೆ. ಅಲ್ಲದೆ ಯೂರಿನಲ್ಲಿ ಇನ್ಫೆಕ್ಷನ್ ಆಗಿರೋರ್ದು ಸಹ ಇದು ಪ್ರಿವೆಂಟ್ ಮಾಡುತ್ತೆ. ಮತ್ತೆ ಇದು ಹೃದಯ ಸ್ನೇಹಿ ತರಕಾರಿ ಅಂತಾನೆ ಹೇಳ್ಬೋದು. ಮತ್ತೆ ಇದು ಸ್ಟ್ರೆಸ್ ಲೆವೆಲ್ನ ರಿಲೀವ್ ಮಾಡುತ್ತೆ. ಹಾಗೆ ಬಾಡಿ ಕೂಲಾಗಿಡ್ಲಿಕ್ಕೆ ತುಂಬಾನೇ ಸಹಕಾರಿ ಮತ್ತು ತ್ವಚೆಯ ಆರೋಗ್ಯವನ್ನು ಕೂಡ ಚೆನ್ನಾಗಿ ಇಡುತ್ತೆ. ಮತ್ತು ಈಗ ಹೊಟ್ಟೆಯಲ್ಲಿ ಅಲ್ಸರ್ ಅಥವಾ ಹೊಟ್ಟೆಯಲ್ಲಿ ಏನಾದರೂ ನಿಮಗೆ ಹೊಟ್ಟೆ ನೋವು ಅಥವಾ ಹೊಟ್ಟೆಯಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಇದು ಪ್ರಿವೆಂಟ್ ಮಾಡುತ್ತೆ. ಹಾಗಿದ್ರೆ ಬನ್ನಿ ಈ ಸೋರೆಕಾಯಿ ಅಂದರೆ ಹಾಲುಗುಂಬಳಕಾಯಿ ಹಸೆಂಬ್ರ ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಸೋರೆಕಾಯಿನ ತೊಳ್ಕೊಂಡು ಮತ್ತು ಸಿಪ್ಪೆ ತೆಗೆದು ಅದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನು ಈ ಸೋರೆಕಾಯಿನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ನಂತರ ಈ ಸೋರೆಕಾಯಿ ಮುಳುಗೋಷ್ಟು ನೀರನ್ನು ಕೂಡ ಹಾಕ್ಕೊಂಡು ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಒಂದು 2 ವಿಷಲ್ ಕೊಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಸೈಡು ಒಂದು 1/4 ಲೀಟರ್ನಷ್ಟು ಪ್ಯಾಕೆಟ್ ಮೊಸರನ್ನ ತಗೊಂಡಿದ್ದೀನಿ. ಈ ಮೊಸರನ್ನ ನಾನೀಗ ಒಂದು ಬೌಲ್ಗೆ ಹಾಕ್ಕೊಂಡು ಇದನ್ನು ಚರ್ನಿಂಗ್ ಮಾಡ್ಕೊತಾ ಇದ್ದೀನಿ. ಅಂದರೆ ಮಜ್ಜಿಗೆ ಕಡೆಯೋ ಕೋಲಲ್ಲಿ ಲೈಟಾಗಿ ಮಜ್ಜಿಗೆ ಥರ ಕಟ್ಕೊಳ್ತಾ ಇದ್ದೀನಿ. ಇದನ್ನು ಸುಮಾರು ಒಂದು 10 ಸೆಕೆಂಡು ಈ ರೀತಿ ಕಡ್ಕೊಂಡ್ರೆ ಸಾಕಾಗುತ್ತೆ. ಏನಪ್ಪ ಇಂಟೆನ್ಷನ್ ಅಂದರೆ ತುಂಬ ಗಟ್ಟಿಯಾಗಿರಬಾರ್ದು ಸಾಂಬಾರು ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಇದನ್ನು ಈ ಥರ ಕಡ್ಕೊಳ್ತಾ ಇದ್ದೀನಿ. ನಾನೀಗ ಮಾಡ್ತಿರೋ ಸಾಂಬಾರು ಬಂದ್ಬಿಟ್ಟು ಒಂದು 6ರಿಂದ 7 ಜನಕ್ಕಾಗೋಷ್ಟು. ಸೊ ಇದು ಒಂದು 10 ಸೆಕೆಂಡ್ ಆಯಿತು ನೋಡಿ, ಇಷ್ಟು ಇದ್ದರೆ ಸಾಕಾಗುತ್ತೆ. ನಾನೀಗ ರುಬ್ಕೊಳ್ಳೋದಕ್ಕೆ ಒಂದು 6 ಹಸಿ ಮೆಣಸಿನಕಾಯಿ ಮತ್ತು ಒಂದು ಬಟ್ಲು ಹಸಿ ಕೊಬ್ಬರಿ, ಹಾಗೆ ಒಂದು 7 ಮೆಣಸಿನಕಾಳು ಮತ್ತು ಒಂದು 2 ಲವಂಗ, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಕರಿಬೇವು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು 2 ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ ಮತ್ತು 1 ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ತಗೊಳ್ತಾ ಇದ್ದೀನಿ. ನಂತರ ನಾನೀಗ ಈ ತೋರಿಸಿದಂಥ ಪದಾರ್ಥಗಳನ್ನೆಲ್ಲ ಹುರಿದುಕೊಳ್ಳೋದಕ್ಕೆ ಒಂದು ಚಿಕ್ಕ ಬಾಣಲಿಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ನಂತರ ಇದು ಸ್ವಲ್ಪ ರೋಸ್ಟ್ ಆದಮೇಲೆ ನಾನು ಇದಕ್ಕೆ ಕರಿಬೇವು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಕಾಳು ಹಾಗೆ ಸ್ವಲ್ಪ ಮೆಣಸು ಲವಂಗ ಐತಲ್ಲ ಅದನ್ನು ಕೂಡ ಹಾಕ್ಕೊಂಡು ಒಂದೆರಡು ಸಲ ಹೀಗೆ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದೆಲ್ಲ ರೋಸ್ಟ್ ಆದಮೇಲೆ ಕೊನೆಯದಾಗಿ ನಾನು ಇದಕ್ಕೆ ಜೀರಿಗೆನ ಹಾಕ್ಕೊಂಡು ಈ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಈ ರೀತಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಸೋರೆಕಾಯಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ಇದು ಮೊಸರು ಸಾರು ಆಗಿರೋದ್ರಿಂದ ನಾನು ಈ ಸೋರೆಕಾಯಿ ಬೇಯಿಸಲಿಕ್ಕೆ ಹಾಕಿದ್ನಲ್ಲ ನೀರನ್ನ, ಅದನ್ನು ನಾನು ಸಾರಿಗೆ ಹಾಕೊಳ್ಳೋದಿಲ್ಲ. ಹಾಗಾಗಿ ಆ ನೀರನ್ನ ನಾನೀಗ ಒಂದು ಬೌಲ್ಗೆ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ರುಬ್ಬೋಕೆಲ್ಲ ಹುರ್ಕೊಂಡಿದ್ನಲ್ಲ, ಅದು ಕೂಲ್ ಆದಮೇಲೆ ಅವನ್ನೆಲ್ಲ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಒಂದು ಚಿಕ್ಕ ಬಾಣಲಿಗೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕೊಳ್ತಾ ಇದ್ದೀನಿ. ಈ ಆಯಿಲ್ ಕಾದ್ಮೇಲೆ ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಈ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕರಿಬೇವು ಕೂಡ ಹಾಕೊಳ್ತಾ ಇದ್ದೀನಿ. ಇವೆಲ್ಲವನ್ನೂ ಒಂದ್ಸಲ ಈ ರೀತಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ನಂತರ ನಾನೀಗ ಇದಕ್ಕೆ ಒಂದು 2 ಮೀಡಿಯಂ ಸೈಜ್ನಷ್ಟು ಈರುಳ್ಳಿನ ತಗೊಂಡು ಹೆಚ್ಕೊಂಡು ಇದನ್ನು ಹಾಕೊಳ್ತಾ ಇದ್ದೀನಿ. ನಂತರ ಇವೆಲ್ಲವನ್ನು ಒಮ್ಮೆ ಈ ರೀತಿ ರೋಸ್ಟ್ ಮಾಡ್ಕೊಳ್ಳೋಣ. ನಂತರ ನಾನು ಇದನ್ನು ರೋಸ್ಟ್ ಆದಮೇಲೆ ನಂತರ ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ಅರಿಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು 20 ಸೆಕೆಂಡು ಈ ರೀತಿ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ತುಂಬಾನು ರೋಸ್ಟ್ ಮಾಡಬಾರ್ದು, ಸ್ಲೈಟಾಗಿ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಈಗ ಇದನ್ನು
ಸ್ವಲ್ಪ ಕೂಲ್ ಆಗಲಿಕ್ಕೆ ಬಿಡೋಣ. ಕೊನೆಯದಾಗಿ ಒಂದು ಪಾತ್ರೆಗೆ ಬೇಯಿಸಿಟ್ಕೊಂಡಿರುವಂತಹ ಸೋರೆಕಾಯಿ ಹಾಗೆ ರುಬ್ಬಿಟ್ಕೊಂಡಿರುವಂತಹ ಈ ಪೇಸ್ಟ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನಾನು ಕಟ್ಕೊಂಡಿದ್ನಲ್ಲ ಆ ಮೊಸರನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇವೆಲ್ಲವನ್ನು ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಹಸಂಬ್ರ ಮಾಡಲಿಕ್ಕೆ ಸೋರೆಕಾಯಿ ಹಾಕೊಳ್ಳೇಬೇಕು ಅಂತ ಏನು ಮ್ಯಾಂಡೇಟರಿ ಇಲ್ಲ. ಸೌತೆಕಾಯಿ ಇದ್ರೆ ಹಾಕೊಬೋದು, ಬದನೆಕಾಯಿ ಇದ್ರೆ ಹಾಕೊಬೋದು, ಏನು ಇಲ್ಲ ಅಂದರೆ ಜಸ್ಟ್ ಮೊಸರು ಹಾಕೊಂಡು ಕೂಡ ಈ ರೀತಿ ಮಾಡ್ಕೊಬೋದು. ನಂತರ ನೋಡಿ, ನಾನು ಇದಕ್ಕೆ ಕೂಲಾದ್ಮೇಲೆ ಈ ಒಗ್ಗರಣೆನ ಹಾಕ್ಕೊಂಡು ಎಲ್ಲವನ್ನು ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ತುಂಬಾ ರುಚಿಯಾದ ಸೋರೆಕಾಯಿ ಹಸಂಬರ ಸವಿಯಲು ಸಿದ್ಧ. ಇದು ಮುದ್ದೆ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ತಂಬುಳಿ ಮತ್ತು ಮಜ್ಜಿಗೆ ಸಾರೆಲ್ಲ ತೋರಿಸಿದ್ದೀನಿ. ಇದು ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ ಮುದ್ದೆ ಜೊತೆಗೆ ಸವಿಲಿಕ್ಕೆ. ಹಾಗಿದ್ರೆ ಇನ್ನೂ ಹೆಚ್ಚಿನ ರೆಸಿಪಿಗಳಿಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you all.